Agni, forever on fire.
Hanumesh Hanumesh ಅವರೇ, ಇದೊಂದು ಆಗಲೇ ಒಂದು ಉದ್ಯೋಗದ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಬೆಲೆ ಏರಿಕೆ ಅನ್ನೋ ಇಶ್ಯೂ ಇದೆಯಲ್ಲ ಸರ್, ಯಾವ ಇಶ್ಯೂವನ್ನು ವೆಂಕಟೇಶ್ ದೊಡ್ಡೇರಿಯವರ ಪಾರ್ಟಿ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದ್ರು ಅಂತ ಹೇಳಿದ್ರೆ ಇದೇನೆ ಮೇಯ್ನ್ಲಿ, ಬೆಲೆ ನಾವು ಇಳಿಸ್ತೀವಿ, ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಂಥೇಳಿ. ಅದನ್ನು ಯಾವುದೇ ಬಜೆಟಲ್ಲಿ ಇವರು ಅಡ್ರೆಸ್ಸು ಮಾಡಲಿಲ್ಲ, ಇವ್ರ ಕೈಲಿ ಇಂಪ್ಲಿಮೆಂಟು ಮಾಡಲಿಕ್ಕಾಗಲಿಲ್ಲ, ಇಳಿಲೂ ಇಲ್ಲ. ಆಯಿತು, ಈಗ ಜಾಗತಿಕ ಆರ್ಥಿಕ ಬಿಕ್ಕಟ್ಟು ಅಂತ ಬಂದಾಗ ಯಾವುದೇ ದೇಶ ಏನೂ ಮಾಡೋಕ್ಕಾಗಲ್ಲ. ಜಾಗತಿಕವಾಗಿ ಬಿಕ್ಕಟ್ಟಾಗ್ಬಿಡ್ತಪ್ಪ, ಪೆಟ್ರೋಲ್ ಇಳಿಸೋಕ್ಕಾಗಲಿಲ್ಲ, ಡೀಸೆಲ್ ಇಳಿಸೋಕ್ಕಾಗಲಿಲ್ಲ ಅಂತೇಳಿ. ಹಿಂದೆ ಇದೇ ಭಾರತದಲ್ಲಿ ಜಾಗತಿಕ ಬಿಕ್ಕಟ್ಟಿದ್ದ ಹೊರತಾಗಿಯೂ ಕೆಲವೊಂದು ಆಯಿಲ್ ಬಾಂಡ್ ಅಂತ ಮಾಡೋ ಮೂಲಕವಾಗಿ ಅದನ್ನು ಬೆಲೆ ಇಳಿಸಿದ್ರು. ಈಗ ನಿಮಗೆ ಯುಕ್ರೇನ್ ಯುದ್ಧ ಆಯಿತು, ಇನ್ನೊಂದು ಕಡೆ ಇಸ್ರೇಲಲ್ಲಿ ಯುದ್ಧ ಬರ್ತಾ ಇದೆ. ಇಂಥ ಸನ್ನಿವೇಶಗಳಲ್ಲಿ ರಿಯಾಯಿತಿ ರಿಯಾಯಿತಿ ದರದಲ್ಲಿ ನಮಗೆ ಕಚ್ಚಾ ತೈಲ ಸಿಕ್ಕರೂ ಕೂಡ ಆ ಲಾಭ ಭಾರತೀಯನಿಗೆ ವರ್ಗಾವಣೆ ಆಗಲಿಲ್ಲ. ಪೆಟ್ರೋಲ್, ಡೀಸೆಲ್ ಅಥವಾ ಗ್ಯಾಸ್ ಇದೆಯಲ್ಲ, ಈ ಬೆಲೆ ಒಂದು ಇಳಿದು ಬಿಟ್ಟರೆ ಹಣದುಬ್ಬರ ತನ್ನಿಂತಾನೇ ಇಳಿಯುತ್ತೆ, ಬೆಲೆ ಏರಿಕೆ ತನ್ನಿಂತಾನೇ ಇಳಿಯುತ್ತೆ. ಬಟ್ ಆ ಸುಧಾರಣಾ ಕ್ರಮದ ಕಡೆಗೆ ಭಾರತದಲ್ಲಿ ಆಡಳಿತಾರೂಢ ಬಿ ಜೆ ಪಿ ಸರ್ಕಾರ ಕ್ರಮನೇ ವಹಿಸ್ತಿಲ್ವಲ್ಲ, ಯಾಕೆ ಅಂತ. ಮೇಕಪ್ ಥಿಂಗ್ಸ್ ಮಾಡ್ತಾರೆ, ಕಾಸ್ಮೆಟಿಕ್ ಚೇಂಜಸ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿರ್ತಾರೆ, ಅವನು ಸ್ವಲ್ಪ ಕೊಟ್ಬಿಡ್ತೀವಿ, ಇವನು ಸ್ವಲ್ಪ ಕೊಟ್ಬಿಡ್ತೀವಿ ಅಂತ. ಈ ಸ್ಟ್ರಕ್ಚರಲ್ಲಿ ಇರುತ್ತಲ್ಲ ಮೂಲ, ಆ ಕಡೆ ಗಮನ ಕೊಡಲ್ಲ ಇವರು ಅಂತ.
ಈ budget ಪ್ರತಿ ವರ್ಷ ಬರುತ್ತೆ. budget ನಾವು ರಾಜ್ಯದ್ದು ನೋಡ್ತೀವಿ, ಕೇಂದ್ರದ್ದು ನೋಡ್ತೀವಿ. ಎಲ್ಲ ಒಂದು ಕಡೆ ಯೋಚನೆ ಮಾಡಿದಾಗ ಈ budget ಮತ್ತು ಸಾಮಾನ್ಯ ಜನರಿಗೆ ಏನಾದರೂ ಸಂಬಂಧ ಇದೆಯಾ ಅಂದರೆ ಎಲ್ಲ ಒಂದು ಕಡೆ ಸಂಬಂಧನೇ ಇಲ್ಲ ಅನ್ನಿಸ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಡವರು, ಕೆಳಮಧ್ಯಮ ವರ್ಗದವರ ಜೀವನ ಅದು ಹಾಗೆ ಇದೆ.
ಹ್ಞೂ
ನಾವು ಪ್ರತಿ ವರ್ಷ budget ನೋಡ್ತೀವಿ, ಇಷ್ಟು ಕೊಟ್ಟರು, ಅದಕ್ಕೆ ಇಷ್ಟು ಕೊಟ್ಟರು, ಅದು ಆಯಿತು ಇದಾಯಿತು. ಆದರೆ ಬಡವರು ಬಡವರಾಗೇ ಇದ್ದಾರೆ.
ಹ್ಞೂ
ನೀವು ಆವಾಗಲೇ ಹೇಳಿದಾರಲ್ಲ, ಕಾರ್ಪೊರೇಟ್ ದೊಡ್ಡ ದೊಡ್ಡ ಕಂಪನಿಗಳು ಬೆಳೀತಾನೆ ಇದ್ದಾವೆ. ಈ ಎಲ್ಲ ಒಂದು ಕಡೆ ಈ ಗ್ಯಾಪ್ ಇದೆಯಲ್ಲ,
ಒಂದು ಐವತ್ತರವತ್ತು ಶ್ರೀಮಂತರ ಲೆಕ್ಕ ಹಾಕೊಂಬಿಟ್ಟು ದೇಶ ತುಂಬ ಡೆವಲಪ್ ಆಗ್ಬಿಡ್ತು ಅಂತ ನಾವು ಮಾತಾಡೋದು.
ಹಾಂ, ಇದು ಇದು ಯಾಕೆ ಬದಲಾವಣೆ ಆಗ್ತಾ ಇಲ್ಲ?
ಹ್ಞೂ
ಎಲ್ಲ ಒಂದು ಕಡೆ ಅನುಷ್ಠಾನ ಹಂತದಲ್ಲಿ, ಇಂಪ್ಲಿಮೆಂಟೇಷನ್ ಲೆವೆಲಲ್ಲಿ ಯಾರಿಗೆ ನಿಜವಾದ ಸರ್ಕಾರಿ ಸೌಲಭ್ಯಗಳು, ನಮ್ಮ ಯೋಜನೆಗಳು ತಲುಪಬೇಕಾಗಿತ್ತು, ಅದು ಇಲ್ಲಿವರೆಗೂ ತಲುಪಿಲ್ಲ.
ಹ್ಞೂ ಓಕೆ
ಅದು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರಲಿ, ಸಾಮಾನ್ಯ ಜನರಿಗೆ, ಬಡವರಿಗೆ ಈ ಎಲ್ಲ ಯೋಜನೆಗಳು, ಇಷ್ಟೆಲ್ಲ ತೆರಿಗೆ ತಗೊಳ್ತಾ ಇದ್ದಾರೆ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಇಷ್ಟು ಆ ಸಂಖ್ಯೆಗಳನ್ನು ನೋಡಿದರೆ ನಮಗೆ ಆಶ್ಚರ್ಯ ಆಗುತ್ತೆ.
ಹ್ಞೂ
ಅಷ್ಟು ಸಾವಿರ ಕೋಟಿ, ಇಷ್ಟು ಕೋಟಿ, ಅಷ್ಟು ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ?
two point one lakh ಕ್ರೋರ್ ದಾಟಿರಬೇಕು G S T, if I am not wrong.
ಎಲ್ಲೋ ನಾವು Budget ಬಗ್ಗೆ ಮಾತಾಡ್ತಾ ಇದ್ದರೆ ಎಲ್ಲ ಮಾಧ್ಯಮಗಳಲ್ಲಿ, ಇವತ್ತು ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟಲ್ಲಿ ನಮ್ಮ nirmala sitharaman ಅವರ ಭಾಷಣ ಕೇಳಿದಾಗ ಏನಪ್ಪ ಈ ಉದ್ಧಾರ ಆಗ್ಬಿಡ್ತೀವಿ ಅನ್ನೋ ದೇಶ ಎಲ್ಲ ಬಡವರೇ ಇಲ್ಲದೆ ಬಡವರ ಮುಕ್ತ ಭಾರತ ಆಗ್ಬಿಡುತ್ತೋ ಅಂತ ಅಂದ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನು ಬದಲಾವಣೆ ಆಗಲ್ಲ ಬಹುಶಃ.
ಎಲ್ಲ ಬಡತನ ಮುಕ್ತ ಆಗ್ಬೇಕು ಸರ್, ಬಡವರು ಮುಕ್ತ ಆಗ್ತಾ ಇದೆ ಅಷ್ಟೇ ಇದು.
ಹಾಂ, ಬಡವ ಹಂಗಾಗ್ತದೆ, ಬಡತನ ಮುಕ್ತ ಎಲ್ಲ ಒಂದು ಕಡೆ ಒಂದಕ್ಕೊಂದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ಥರ ಆಗ್ತಾಯಿದೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇದನ್ನು ಭಾಳ ಎಲ್ಲ ಸರ್ಕಾರಗಳು ಈ ವ್ಯವಸ್ಥೆಯ ಬದಲಾವಣೆ ಆಗಬೇಕು.
ಓಕೆ ಹ್ಞೂ
ಈ ಸರ್ ಯೋಜನೆಗಳೇನಿದೆ ಅದು ನಿಜವಾದ ಫಲಾನುಭವಿಗಳಿಗೆ, ಅರ್ಹರಿಗೆ ತಲುಪಿದಾಗ ಮಾತ್ರ ದೇಶದಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಸಾಧ್ಯ. ಪ್ರತಿಯೊಬ್ಬ ಇಂಡಿವಿಜುವಲ್ಸ್ ವ್ಯಕ್ತಿಗತವಾಗಿ, ವೈಯಕ್ತಿಕವಾಗಿ ಜನರ ಬದುಕಿನಲ್ಲಿ ಬದಲಾವಣೆ ತರೋಕ್ಕೆ ಎಲ್ಲೋ ಒಂದು ಕಡೆ ಈ ವ್ಯವಸ್ಥೆಯಲ್ಲಿ ಭಾಳಷ್ಟು ಲೋಪದೋಷಗಳಿದೆ.
ಹ್ಞೂ ಹ್ಞೂ ಹ್ಞೂ
ಭ್ರಷ್ಟಾಚಾರ ಇರ್ಬೋದು, ನಮ್ಮ ಬ್ಯೂರೋಕ್ರಸಿ ಇರ್ಬೋದು, ನಮ್ಮ ಏನು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂಥ ಲೋಪಗಳು ಇವು ಹೋಗೋದು ಹೊರತು ಎಷ್ಟೇ ಭಾಷಣ ಮಾಡಿ, ಎಷ್ಟೇ ಏಳು ಸರ್ತೆ ಮಂಡನೆ ಮಾಡಿ, ಹದಿನೈದು ಸರ್ತೆ ಮಂಡನೆ ಮಾಡಿ, ಎಲ್ಲೂ ಬಡವರ ಬದುಕಿನಲ್ಲಿ, ಅದರಲ್ಲೂ ಮಿಡ್ಲ್ ಕ್ಲಾಸ್ನವ್ರಿಗೆ ಆ ಕಡೆ ಈ ಕಡೆ ಎರಡೂ ಕಡೆ ಹೊಡ್ತಾವ್ರು, ಸ್ಯಾಂಡ್ವಿಚ್ ಥರ ಅವರು.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ ಫೈನ್.
ಈ ಮಧ್ಯಮ ವರ್ಗದವ್ರಿಗೆ ಅವ್ರ ಸ್ಯಾಲ್ರಿದು ಒಂಥರ ಇರುತ್ತೆ. ಇದ್ರ ಜೊತೆಗೆ ನೀವು ಇದ್ರದ್ದೊಂದು ಅಲ್ಲ, ಇನ್ನೊಂದು ನೀವು ಪೆಟ್ರೋಲ್ ಡೀಸೆಲ್ದು ಹೇಳಿದ್ರಿ, ಪೆಟ್ರೋಲು ಡೀಸೆಲು ಗ್ಯಾಸು ಆ ಮೂರರ ಮೇಲೆ ತೆರಿಗೆ ಕಡಿಮೆ ಮಾಡ್ರೆ ಸ್ಟೇಟು ಸೆಂಟ್ರಲ್ ಇಬ್ಬರು ಹಾಕ್ಕೊಂಡು ರುಬ್ತಾರೆ.
ವೆಂಕಟೇಶ್ ದೊಡ್ಡೇರಿ ಅವರು ಒಂದು ನಿಮಿಷ, ಹಾಂ ಹೇಳಿಬಿಡಿ. ಹಾಂ ಕರೆಕ್ಟ್. ಹ್ಞೂ ಓಕೆ
ಎಲ್ಲರೂ ಟ್ಯಾಕ್ಸ್ ಹಾಕೋದು, ಸರ್ಕಾರ ನಡೆಸೋದು ಅದ್ರ ಮೇಲೇ.
ಹ್ಞೂ ಹ್ಞೂ
ಅದನ್ನು ಕಡಿಮೆ ಮಾಡಿಬಿಟ್ರೆ ಎಷ್ಟೋ ಕೆಲ ಅಭಿವೃದ್ಧಿ ಆಗುತ್ತೆ. ಎಲ್ಲ ರೇಟು ತರಕಾರಿಯಿಂದ ಹಿಡಿದು ಪ್ರತಿಯೊಂದು, ಇವತ್ತೊಂದು ಸಣ್ಣ ಸ್ಕೂಟ್ರಲ್ಲಿ ಹೋಗಿ ತರಕಾರಿ ಮಾರುವಂಥವನು, ತಳ್ಳಗಾಡಿಯಲ್ಲಿ ಮಾರುವಂಥವನು, ಮಾ ಕೆ ಆರ್ ಮಾರ್ಕೆಟ್ಗೆ ಹೋಗಿ ತರಕಾರಿ ತರೋನಿಗೆ ಸಹಿತ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಸರ್, ಒಂದು ಕಾಲಕ್ಕೆ ಹರ್ಮೇಶ್ ಸರ್, ಇದು ವೆಂಕಟೇಶ್ ಸರ್ ಕೇಳಿಸ್ಕೊಳ್ಳಿ ಇದನ್ನು. ಒಂದು ಕಾಲಕ್ಕೆ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಇತ್ತು ಸರ್ ಸೆಸ್ಸು. ಅವಾಗ ಏನು ಮಾಡಿದ್ರು ರಾಜ್ಯಗಳು, ಅಷ್ಟಾನೇ ಕೇಂದ್ರ ತಗೊಳ್ಳೋದು ಬಿಟ್ಬಿಡ್ರಿ, ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ತಾನೇ ಅಂತ ಇತ್ತು. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿ ಇಳಿಯುವ ಹೊತ್ತಿಗೆ ಈ ಸೆಸ್ಸೆ ಒಂಬತ್ತು ಪರ್ಸೆಂಟ್ ದಾಟ್ಬಿಟ್ಟಿತ್ತು. ನಿಮಗೆ ಗೊತ್ತಿರಲಿ ಇದು. ಈ ಸೆಸ್ಸೆ ಒಂಬತ್ತು ಪರ್ಸೆಂಟ್ ದಾಟ್ಬಿಟ್ಟಿತ್ತು. ಈ ಒಂಬತ್ತು ಪರ್ಸೆಂಟ್ ದಾಟಿದ ಮೇಲೆ ಇವತ್ತಿಗೆ ಕೇಂದ್ರ ತಗೊಳ್ತಿರೋ ಸೆಸ್ ಎಷ್ಟು ಗೊತ್ತಾ ಸರ್? ಇಪ್ಪತ್ತೊಂಬತ್ತು ಪರ್ಸೆಂಟ್. ಏನಾಗ್ತಿದೆ, ಯಾವುದೇ ರಾಜ್ಯ ಆಗಿರಲಿ, ನಾನು karnataka ಅಂತ ಮಾತಾಡ್ತಿಲ್ಲ, ರಾಜ್ಯಗಳ ಅಧಿಕಾರವನ್ನು ಹಂತ ಹಂತವಾಗಿ ಕುತ್ತಿಗೆ ಹೆಂಗೆ ಹಿಸ್ಕಿದೆ ಕೇಂದ್ರ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. Zero point five percent cess ಇದ್ದಾಗ ಹೋಗ್ಲಿ ಬಿಡ್ರಿ ತಗೊಳ್ತಾರಂತೆ, ಅವರೇನೋ ಕೆಲವೊಂದಷ್ಟು ಬಡವರಿಗೆ ಅವ್ರಿವ್ರಿಗೇನೋ ಹೆಲ್ಪ್ ಮಾಡ್ತಾರಂತೆ ಅಂತ ಕಾನ್ಸೆಪ್ಟ್ ಇತ್ತು. ಇದನ್ನು ಏನು ಮಾಡಿಬಿಡ್ತಾರೆ, ಹಂತ ಹಂತವಾಗಿ ಇಪ್ಪತ್ತೊಂಬತ್ತು ಪರ್ಸೆಂಟಿಗೆ ಬಂದಾಗ ರಾಜ್ಯಗಳಿಗೆ ಜ್ಞಾನೋದಯ, ಅಯ್ಯೋ ಅಯ್ಯೋ ಸೆಸ್ಸೆ ಇಷ್ಟು ಹೊಟ್ಟೋಗ್ತಾ ಇದೆಯಾ? ಇನ್ನು ಜನ ಕೇಳಿದ್ರೆ ಹೇಳ್ತಾರೆ, ರೀ ಜಿ ಎಸ್ ಟಿ ಮಾಡಿರೋದು ರಾಜ್ಯಕ್ಕೂ ತೆರಿಗೆ ಬರುತ್ತೆ, ದೇಶಕ್ಕೂ ಬರುತ್ತೆ ರೀ, ಅದೇನೇ ದೊಡ್ಡ ವಿಷಯ ಅಂತ ಮಾತಾಡ್ತಿದ್ದೀರಿ, ಏನು ಬರೀ narendra modi ತಗೋತಾ ಇದ್ದಾರೆ ಅಂತ ಮಾತಾಡ್ತಾರೆ. ವಾಸ್ತವ ಏನು ಅಂತ ಹೇಳಿದ್ರೆ, ಸೆಸ್ಸೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ನಿಮಗೆ ಹೋಗ್ಬಿಟ್ಟಾಗ ರಾಜ್ಯಗಳ ಬಳಿಯಲ್ಲಿ ಉಳಿದುಕೊಳ್ಳುವುದು ಏನು ಒಂದು ಭಾಗ ಬರುತ್ತೆ, ಉಳಿದುಕೊಳ್ಳೋದೇನು ಅಂತ ಒಂದು ಭಾಗ ಬರುತ್ತೆ. ಆದರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಯಾವುದೋ ಹಳ್ಳಿಗಳಿಗೆ ನಾನು ರಸ್ತೆ ಮಾಡಿಬಿಡ್ತೀನಿ, ಅಲ್ಲೊಂದು ನೀರು ಇಟ್ಬಿಡ್ತೀನಿ, ಬೀದಿ ದೀಪ ಹಾಕ್ಬಿಡ್ತೀನಿ, narendra modi ಬರಬೇಕಾಗಿಲ್ಲ ಹಳ್ಳಿಗೆ ಬಂದು ದೀಪ ಹಾಕೋಕ್ಕೆ, ಗ್ರಾಮ ಪಂಚಾಯತಿಯವ್ರು ಮಾಡ್ಕೊಳ್ತಾರೆ ಅದನ್ನು. narendra modi ಅವರ ಯೋಜನೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಈ ಬಿಲ್ಡಪ್ ಅವಶ್ಯಕತೆ ಇರಲಿಲ್ಲ ಇರಲಿಲ್ಲ. ಗ್ರಾಮ ಪಂಚಾಯತಿ ಕೆಲಸ ಮತ್ತು ಸ್ಥಳೀಯ ಆಡಳಿತ ವಿಕೇಂದ್ರೀಕರಣದ ಪರಿಕಲ್ಪನೆಯನ್ನೇ ಹೊಡೆದಾಕ್ತಕ್ಕಂಥ ಕೆಲಸಗಳಿವೆಲ್ಲವೂ ಕೂಡ. ಸ್ಥಳೀಯ ಮಟ್ಟ ತಾಲೂಕು ಮಟ್ಟ ತಾಲೂಕು ಕೆಲಸ ಮಾಡೋಕ್ಕೆ ಬಿಡಿ, ಜಿಲ್ಲಾ ಪಂಚಾಯತ್ ಯಾಕೆ ಇಟ್ಟಿದ್ದೀರಿ, ತಾಲೂಕು ಪಂಚಾಯತ್ ಯಾಕೆ ಇಟ್ಟಿದ್ದೀರಿ, ಗ್ರಾಮ ಪಂಚಾಯತ್ ಯಾಕಿದೆ? ಈ ಸೆಸ್ ಹಿಂಗೆ ತೊಗೊಂಡು ಎರಡು ಮೂರು ತೋರಿಸ್ಬಿಟ್ಟು ನಾವು ಬಹಳ ಇದು ಮಾಡ್ತಿದ್ದೀವಿ ಅಂತ. ಅದಕ್ಕೆ ರಾಜ್ಯಗಳು ಒದ್ದಾಡ್ತಾ ಇರೋದು, ಸೆಸ್ಸು ನಮಗೆ ಕೊಟ್ಬಿಡಿ, ನಮ್ಮ ಪಾಲದು, ನಮಗೆ ಜಾಸ್ತಿ ವಾಪಸ್ ಕೊಡಲೇಬೇಕು ನೀವು ಅಂತ, ಇವ್ರು ಕೊಡಲ್ಲ ಅಂತ. ಇದು ಈ ಈ ಕ್ರಮಗಳಾಗದೆ ನೋಡಿ ಸರ್, ಉಳ್ಕೊಳ್ಳೋದೇ ನಾಲ್ಕು.
ಹೌದು ಅಲ್ಲ ನೋಡಿ,
ನೀವೇ ಸಿ ಎಮ್ ಆದ್ರೂ ನಿಮ್ಮ ಬಳಿ ಎಷ್ಟು ಉಳ್ಕೊಳ್ಬೋದು ತೆರಿಗೆ ಹಾಕಿ ಒಂದು ರಾಜ್ಯಕ್ಕೆ? ಅಬಕಾರಿ, ಎಲೆಕ್ಟ್ರಿಕ್ಕು, ಪೆಟ್ರೋಲ್, ಡೀಸೆಲ್ಲು, ಇನ್ನೇನು ಮಾಡಿಬಿಡ್ತೀರಿ ಮಹಾ, ನೀರಿನ ಬಿಲ್ಲು, ಇನ್ನೇನು ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ? ನಿಮ್ಮ ಕೈಲಿ ಇನ್ನೇನಿದೆ ಸರ್? ನಿಮಗೇನಾದರೂ ರಾಜ್ಯದ ಬೊಕ್ಕಸಕ್ಕೆ ಹಣ ಬರಬೇಕು ಅಂದರೆ ಇದರಲ್ಲೇ ಇಪ್ಪತ್ತೊಂಬತ್ತು ಪರ್ಸೆಂಟ್ ಇವರೇ ಎತ್ಕೊಂಡಿರ್ತಾರೆ. ಒಂದು ಗಾಡಿಯಲ್ಲಿ ಸೇಲ್ ಆಗಲಿ, ಇನ್ನೊಂದೇನೋ ಮಾರಾಟ ಆಗಲಿ, ಎಲ್ಲವನ್ನು ಇಪ್ಪತ್ತೊಂಬತ್ತು ಪರ್ಸೆಂಟ್ ಸೆಸ್ ಇವರೇ ತೊಗೊಂಡಿದ್ರೆ ರಾಜ್ಯಗಳಿಗೆ ಉಳಿಯೋದೇನು? ಕೇಳಿದಾಗ ಹೆಂಗಿರುತ್ತೆ ಅಂದರೆ, ಯಾವುದೋ ರಾಜ್ಯ ಪೆಟ್ರೋಲು ಡೀಸೆಲ್ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡಿದ ತಕ್ಷಣ ನೋಡಿದ್ರೇನ್ರಿ ಈ ರಾಜ್ಯ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು, ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ನಮಗೆ ಹೇಳ್ತಾರೆ ಅಂತಾರೆ. ಇವ್ರದೇ ಸಿಂಹಪಾಲು ಎತ್ತಿಟ್ಕೊಂಡು ರಾಜ್ಯಗಳನ್ನು ಅಳಿವಿನಂಚಿನಲ್ಲಿ ಇಟ್ಬಿಟ್ಟಿದ್ದಾರೆ ಸರ್ ವ್ಯವಸ್ಥೆಯನ್ನು. ಇದಲ್ವಾ ಸಮಸ್ಯೆ ಇದೆ ರಾಜ್ಯಗಳದು ಅಂತ.
ಅಲ್ಲ ನೋಡಿ.